ಮೊಟ್ಟೆಯ ಕತೆ. The day one I met him, ಆವತ್ತಿಂದ ಇವತ್ತುವರೆಗೂ ಅವರಲ್ಲಿ ಏನೂ ಬದಲಾವಣೆ ಆಗಿಲ್ಲ.
hmm
ಎಂಥ ಅದ್ಭುತ ಪರ್ಫಾರ್ಮರು, ಮಿಗಿಲಾಗಿ ಎಂತಹ ಗುಡ್ ಹ್ಯೂಮನ್ ಬೀಯಿಂಗ್ ಅನ್ನೋದನ್ನ ಆಮ್, ಬೇರೆಯವ್ರಿಗೂ ಮಾದರಿಯಾಗಿದ್ದಾರೆ ಅವ್ರು ಸಾಕಷ್ಟು ವಿಚಾರಗಳಲ್ಲಿ.
ವೆರಿ ಗುಡ್ ಹ್ಯೂಮನ್. ಹೌದು.
ಇದೊಂದು ಇನ್ಸಿಡೆಂಟ್ ಸಾಕು ನೀವು ಹೇಳಿದ್ದು. ಆ ಥರ ಇನ್ನು ಎಷ್ಟು ಜನಕ್ಕೆ ಮಾಡಿದಾರೋ ಗೊತ್ತಿಲ್ಲ ನನಗೆ.
ಹ್ಮ್ ಇದೊಂದು ಇನ್ಸ್ಟೆನ್ಸ್ ಸಾಕು. ಎಷ್ಟು ಚೆನ್ನಾಗಿ ಮಾಡಿದಾರೆ ಗೊತ್ತಿಲ್ಲ. ಆ್ಯಂಡ್ ಒಂಥರ ಓಪನ್ ಹಾರ್ಟೆಡ್ ಅವರು ಮಾತಾಡೋದಾಗ್ಬೋದು. ಮೊನ್ನೆ ಇದು ಲ್ಯಾಂಡ್ ಲಾರ್ಡ್ ರಿಲೀಸ್ ಆದ್ಮೇಲೆ ಅಲ್ಲಿ ತ್ರಿವೇಣಿ ಥಿಯೇಟರ್ ಅಲ್ಲಿ ಆ, ನಾವು ಮಾತಾಡ್ತಿರ್ಬೇಕಾದ್ರೆ ಅವರು ಮೀಡಿಯಾ ಅವರೇ ಕೇಳಿದ್ರು, ಸರ್ ಮತ್ತೆ ನೀವು ವಿಲನ್ ರೋಲ್ ಮಾಡ್ತೀರಾ?
ಓಕೆ
ನಾನು ಮಾಡಲ್ಲ, ನಾನು ಮಾಡಲ್ಲ, ಟೈಪ್ ಕಾಸ್ಟ್ ಮಾಡ್ಬಿಡಿ ನನ್ನ, ನಾನು ಮಾಡಲ್ಲ, ನಾನು ಮಾಡಲ್ಲ, ನೆಕ್ಸ್ಟ್ ನಾನು ವಿಲನ್ ರೋಲ್ ಮಾಡಲ್ಲ, ನಾನು ಬೇರೆ ಬೇರೆ ಪಾತ್ರಗಳು ಮಾಡಬೇಕು ಅಂತ ಸರ್.
ಮೊನೋಟನಸ್ ಬ್ರೇಕ್ ಮಾಡೋದಕ್ಕೆ ಅವರು ಒಂದೊಂದು ಪಾತ್ರಕ್ಕೂ ವಿಭಿನ್ನವಾದಂಥ ಪಾತ್ರ, ಪ್ರತಿಯೊಂದು ಸಿನಿಮಾದಲ್ಲೂ ವೆರೈಟಿ ಆಫ್ ಪಾತ್ರಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹಾ ಕರೆಕ್ಟ್ ಕರೆಕ್ಟ್
ಅಲ್ಲ, ಅವರ ರಿಯಲ್ ಲೈಫ್ಗೂ ಸಿನಿಮಾದಲ್ಲಿ ಪಾತ್ರಕ್ಕೂ ತುಂಬಾ ಕಾಂಟ್ರಾಸ್ಟ್ ಇದೆ.
ಹಾ ತುಂಬಾನೇ ಇದೆ.
ಸೊ ಆ ತರದೊಂದು ಪಾತ್ರದಲ್ಲಿ ಅಷ್ಟೊಂದು ಅಗ್ರೆಸಿವ್ ಆಗಿ ಅವರು ಆಕ್ಟ್ ಮಾಡಿರೋದ್ರ ಬಗ್ಗೆ ಏನ್ ಹೇಳ್ತೀರಾ ಆಸ್ ಅನ್ ಪರ್ಫಾರ್ಮರ್ ಬಗ್ಗೆ?
ನನಗೆ ಭಯ ಆಯ್ತು ಆನೆಸ್ಟ್ಲಿ. ಫಿಲ್ಮ್ ನೋಡ್ಬೇಕಾದ್ರೆ ಭಯ ಆಯ್ತು, ಆಕ್ಟ್ ಮಾಡ್ಬೇಕಾದ್ರೆ ಭಯ ಆಗ್ಲಿಲ್ಲ. ಫಿಲ್ಮ್ ನೋಡ್ಬೇಕಾದ್ರೆ ಕಪಲ್ ಆಫ್ ಸೀನ್ಸ್ ನಂಗೆ, ಎಸ್ಪೆಷಲಿ ಆ ಮಿರರ್ ಸೀನ್ಸ್ ನಂಗೆ ಸಖತ್ತು ಏನ್ ಹಿಂಗ್ ಮಾಡಿದ್ದಾರೆ ಅಂತ ಅಂದ್ರೆ.
ಹಾ
And I asked him also, he said it was very difficult ಅಂತ. ಮಿರರ್ ಸೀನ್ ಮಾಡೋದು ನನಗೆ ತುಂಬಾ ಚಾಲೆಂಜಿಂಗ್ ಆಗಿತ್ತು ಅಂತ.
ನಾನು ಹಂಗೆ ನನ್ನ ಪಕ್ಕದಲ್ಲಿ ಯಾರೋ ಕೂತಿದ್ರು, he was removing one by one.
ಹಾ ಹಾ
ನಾನು ಹೇಳ್ತಿದ್ದೆ, ಏ ಅದನ್ನು ಬಿಚ್ಚಬೇಡಿ ಅಂತಂದೆ. ನೋಡ್ದೆ ಅದನ್ನು ಬಿಚ್ಬಿಟ್ಟು ಹಿಂಗೆ ನಿಂತ್ಕೊಂಡ್ಬಿಟ್ರು.
ಅದು ಅದು ಕಷ್ಟ ಅನ್ಸಿರಲ್ಲ ಅವ್ರಿಗೆ, ಹಂಡ್ರೆಡ್ ಪರ್ಸೆಂಟ್ ಅದು ಕಷ್ಟ ಅನ್ಸಿರಲ್ಲ.
ಹ್ಮ್
ಆ ಇಮೋಷನ್ ಮಿರರ್ ಮುಂದೆ ಮಾತಾಡ್ತಾರಲ್ಲ, ಅದು ಕಷ್ಟ ಅನ್ಸಿರುತ್ತೆ. ಆ ಈಗೋ ತೋರ್ಸೋದು ಮಾಡೋದು ಎಲ್ಲ ಟಚ್ ಹೆಂಗ್ ಆಗತ್ತೆ, ಅದ್ ಹೆಂಗ್ ಅದ್ ಹೆಂಗ್ ತೋರ್ಸಿದಾರೆ.
ಆ ಮೇಲ್ ಈಗೋನ ಟಚ್ ಮಾಡ್ಬಿಟ್ರೆ ಅದೊಂದು ಬೆಂಕಿ ಹೊತ್ಕೊಳ್ಳುತ್ತಲ್ಲ.
ನಮ್ದು ಅಷ್ಟೇ. <laughs> I remember ಸಾಯಿಸೋ ಸೀನಲ್ಲಿ ನಾನು ಫಸ್ಟ್ ಫುಲ್ಲು, ಏ ನೀವೇನು ವರಿ ಮಾಡ್ಬಿಡಿ, ನಾನು I'm fine, ನನಗೆ ನೀವು ರಿಯಲಿಸ್ಟಿಕ್ ಆಗಿ ಮಾಡಿ ಆಯ್ತಾ, ರಿಯಲಿಸ್ಟಿಕ್ ಆಗಿ ಬರ್ಬೇಕಿದ್ವು ಹಂಗೆ ಹಿಂಗೆ ಅಂತೆಲ್ಲ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಹಾಂ okay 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 will do it will do it ಅಂತೆಲ್ಲ. ಆ್ಯಕ್ಷನ್ ಆಯಿತು, ಫಸ್ಟ್ ಟೇಕ್ ಫುಲ್ ಹಿಂಗೆ ಆಗ್ತಾ ಇದಾರೆ ಮಾಡ್ತಾ ಇದಾರೆ, ಕಟ್ ಮಾಡಿದ್ರು. ಓಕೆ ಇನ್ನೊಂದು ಟೇಕ್ ಅಂದರು. ಫಸ್ಟ್ ಓಕೆ ಸ್ವಲ್ಪ ಅಂದರೆ ರಿಯಲಿಸ್ಟಿಕ್ ಆಗೇ ಮಾಡಿದ್ರೆ, I like I fine ಅಂತ. Yeah yeah I'm fine I'm fine no problem, ನೀವು ನನ್ನ ಬಗ್ಗೆ ಯೋಚನೆ ಮಾಡಿಬಿಡಿ ಅಂತ ನಾನು.
ಓಕೆ,
ಎರಡು ಟೇಕ್ ಆಯಿತು, ಮೂರು ಟೇಕ್ ಆಯಿತು, ನಾಲ್ಕನೇ ಟೇಕ್, ಯಾ ಯಾ ಫೈನ್ ಅಂತ ಇವತ್ತಿಗೂ ನೆನ್ಸ್ಕೊಂಡು ನಗ್ತೀವಿ.
ಎಷ್ಟು ಟೇಕ್ ಆಯ್ತು ಫಸ್ಟ್ ಶಾಟ್ ಓಕೆ ಆಗೋದಕ್ಕೆ?
ಆಯ್ತು, ಒಂದು ಐದಾರು ಟೇಕ್ ಆಯ್ತು ಲಿಟ್ರಲಿ.
Okay
so ಎಲ್ಲ ಟೇಕ್ ಲಿಟ್ರಲಿ ಒಂದು ತರ್ಟಿ ಸೆಕೆಂಡ್ಸ್ ಜಾಸ್ತಿ ಇದ್ರೆ ನಿಜವಾಗ್ಲೂ ಉಸಿರು ಕಟ್ತಾ ಇತ್ತು ಏನೋ ನನಗೆ ಗೊತ್ತಿಲ್ಲ.
okay
ಇಬ್ರು ಆಮೇಲೆ ಶಾಟ್ ಓಕೆ ಆದ್ಮೇಲೆ ನಗ್ತಾ ಇದ್ವಿ, ಬೇಕಪ್ಪ ಬೇಕಿತ್ತ ನಿನಗೆ ಅಂತ ಅವ್ರು ಇದು ಮಾಡ್ತಾ ಇರ್ತಾರೆ. ಸೊ ಯಾ ಆಕ್ಚುಲಿ ಆ ಶಾಟ್ I remember ನಾನು ಮೇಕಪ್ ಆರ್ಟಿಸ್ಟ್ ಇಬ್ರು ಹುಡುಗಿರಿದ್ರು, ಅವ್ರು ಅವ್ರ ಕಾರಲ್ಲಿ ಬಂದ್ಬಿಡಿದಾರೆ. ನಾನು ಹೇಳ್ದೆ ಅವ್ರಿಗೆ, ನನ್ನ ಕಾರಲ್ಲಿ ಬನ್ನಿ ಜೊತೆಗೆ ಹೋಗೋಣ ಅಂತ.
okay
ಇಲ್ಲ ಇಲ್ಲ ಬರ್ತೀನಿ ಮೇಡಮ್ ಪರವಾಗಿಲ್ಲ ನಾವು ಬರ್ತೀವಿ ಅಂತ ಅವ್ರ ಕಾರಲ್ಲಿ ಬಂದಿದ್ದಾರೆ.
okay
ಒಳಗಡೆ ಎಲ್ಲೋ ಇತ್ತು, ಇಂಟೀರಿಯರ್ಸ್ ಅಲ್ಲಿ ಸೆಟ್ ಹಾಕಿದ್ದಲ್ಲ ಅದು. ಅವ್ರು ಅದನ್ನ ನೋಡ್ಬಿಟ್ಟೆ ಎಷ್ಟು ಹೆದರ್ಕೊಂಡಿದಾರಂತೆ.
okay
ರಾತ್ರಿ ಎರಡು ಗಂಟೆ ಆಯ್ತು ಶೂಟ್ ಎಲ್ಲ ಮುಗಿಯೋದೆಲ್ಲ.
okay
ಅವ್ರಿಗೆ ವಾಪಸ್ ಒಬ್ಬರೇ ಹೋಗಕ್ಕೆ ಭಯ ಆಗ್ತದೆ, ಅಷ್ಟು ಹೆದರಿಕೆ ಆಗಿದೆ ಆ ಸೀನ್ ನೋಡಿ ಅವ್ರಿಗೆ.
oh my god.
ಜಸ್ಟ್ ಏನು ಇಲ್ಲದೆ ನೋಡಿ, ರಿಯಲ್ ಆಗಿ ನೋಡಿ.
ಪ್ರೆಗ್ನೆಂಟ್ ವುಮೆನ್ ಆಗಿ ಕಾಣಿಸ್ಕೊಂಡಿದ್ದೀರಾ, ಆ ಫೀಲ್ ಹೇಗಿತ್ತು ಅಂತ?
ಹ್ಮ್ <laughs> ಫೀಲ್ ಪ್ರೆಗ್ನೆಂಟ್ ಆದ್ಮೇಲೆ ಹೇಳ್ಬೋದಾನೆ ಫೀಲ್ ಹೆಂಗಿರುತ್ತೆ ಅಂತ.
ಅಲ್ಲ, ನನಗಂತೂ ಒಂದು ನೀವು ಆ ಪಾತ್ರ ಮಾಡಿದ್ದೆ ನನ್ಗೆ ಲಿಟ್ರಲಿ ಡೈಜೆಸ್ಟ್ ಮಾಡ್ಕೊಳಕ್ಕಾಗಿಲ್ಲ. ಎರಡನೇದು ನಿಮ್ಮನ್ನ ಆ, ಅಲ್ಲ ಉಸಿರುಗಟ್ಸಿದ್ರಲ್ಲ ಉಸಿರುಗಟ್ಸಿದ್ರಲ್ಲ ಸೊ ಅದು ಈ ತರದ್ದು ಅಂದ್ರೆ ಆ ಪಾತ್ರಕ್ಕೆ ಏನು ಜೀವ ತುಂಬಬೇಕು, ನೀವು ಇಬ್ರು ಆ, ಇಬ್ರು ಕಲಾವಿದರಾಗಿ ಅದನ್ನ ತುಂಬಿಸಿದೀರಾ ಅಂತಕ್ಕಂಥದ್ದು.
ವೈ ಲಕ್ಷ್ಮಿ? ಇಲ್ಲ, ನೀವು ಹೇಳಿ ಯಾಕೆ? ಹಾ ಹ್ಮ್ ಅಲ್ಲ, ಬಟ್ ನೀವು ನಂಗೆ ಹೇಳಿ ಇದನ್ನ ನೀವು ಫೋನ್ನಲ್ಲೂ ಹೇಳಿದ್ರೆ ನಂಗೆ ಇವಾಗ ಬೇಕು ಆನ್ಸರ್. ನಿಮ್ಗೆ ಯಾಕೆ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ಲಿಲ್ಲ ಆ ಪಾತ್ರ?
ಅಲ್ಲ, ನಮ್ಗೆ ಗೊತ್ತಿರೋರಲ್ವಾ, ಸೊ ಗೊತ್ತಿರೋರಾಗಿದ್ದಾಗ ಈ- ಈ ಪಾತ್ರ ಈ ತರದ ಪಾತ್ರನೂ ಮಾಡ್ಬಿಟ್ರ ಇವರು ಅಂತ ಅನ್ಸ್ಬಿಡುತ್ತೆ ಒಂದು.
But as an actor, don't you think ನಾವೆಲ್ಲಾನು explore ಮಾಡಬೇಕು?
ಅಫ್ಕೋರ್ಸ್ ಅಫ್ಕೋರ್ಸ್ ಮಾಡ್ಲೇಬೇಕು. ಈಗ ರಾಜ್ ಬಿ ಶೆಟ್ಟಿ ಸರ್ ನ್ಯೂಡ್ ಆಗಿ ನಿಂತ್ಕೊಂಡು ಆ ಪಾತ್ರನ ಎಕ್ಸಿಕ್ಯೂಟ್ ಮಾಡಿದಾರೆ ಅಂದ್ರೆ we should appreciate it.
ಹ್ಮ್ ಹ್ಮ್ Appreciate, exactly.
Shivanna ಅವರು ಎ ಕೆ ಫಾರ್ಟಿ ಸೆವೆನ್ ಅಲ್ಲಿ seventy fifth movie,
I think ಓಮಲ್ಲೂ ಅಷ್ಟೇ ಅನ್ಸುತ್ತಲ್ಲ, ಜೈಲಲ್ಲಿ ಅಲ್ಲ, A K forty ಸೆವೆನ್, ಹಾ ಜೈಲ ಓಮ್ ಅಲ್ಲ ಅದು ಎ ಕೆ ಹಾ ಎಕ್ಸಾಕ್ಟ್ಲಿ ಹಾ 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 ಹ್ಮ್ ಹ್ಮ್
ಹ್ಞೂ ಅದರಲ್ಲೂ ಇದೆ. ಜ- ಅಲ್ಲ, A K forty seven ಜೈಲಲ್ಲಿ ಅಂಡರ್ವೇರ್ ಅಲ್ಲಿ ನಿಲ್ಸಿರ್ತಾರೆ, ಹೊಡಿತಾ ಇರ್ತಾರೆ. ಸೊ ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಅವರ ಮಗ, ಅವ್ರು ಕೂಡ ಆ ತರದೊಂದು ಪಾತ್ರ ಮಾಡೋದಕ್ಕೆ ಮನಸ್ಸು ಮಾಡ್ತಾರೆ, ಆ ಪಾತ್ರಕ್ಕೆ ಜೀವ ತುಂಬಬೇಕು ಅನ್ನೋದಿದೆಯಲ್ಲ, ಅದು ಗ್ರೇಟ್ನೆಸ್.
ಹ್ಮ್ ಹ್ಮ್ <laughs> because ನೀವು ಮೂರ್ ಸತಿ ಹೇಳಿದ್ರಿ ನನಗೆ ಇದನ್ನ, ಅದಕ್ಕೆ ಯಾ ಅದ್ ಆಕ್ಚುಲಿ ಅನ್ಸುತ್ತೆ ನಮ್ಗೆ ಗೊತ್ತಿರೋರು ಗೊತ್ತಿರೋರ್ಗೆ ಆ ಥರ ನೋಡಕ್ ಒಂದ್ ಸ್ವಲ್ಪ ಮುಜುಗರ ಆಗ್ಬೋದು.
ಇನ್ನು ಸಿನಿಮಾ ವಾಪಸ್ ಬರೋದಾದ್ರೆ, ಸಿನಿಮಾದಲ್ಲಿ ನೀವು ಕೇಳ್ತಾ ಇರ್ತೀರ, ದಣಿಗಳೇ ನನಗೊಂದು ಏನಾದ್ರೂ ಜೀವನಕ್ಕೆ ಒಂದು ಮಾಡ್ಕೊಡಿ ಮಾಡ್ಕೊಡಿ ಅಂತ ಕೇಳ್ತಾ ಇರ್ತೀರ.
ಹ್ಮ್ ಮಾಡ್ಕೊಡಿ ಅಂತ. ಹ್ಮ್ ಹ್ಮ್
ಸೊ ಅದೇ ತರ ಎಷ್ಟು ಜನ ಹೆಣ್ಮಕ್ಳು ಸಫರ್ ಆಗಿರ್ಬೋದು ಅಂತ.
ಆಗಿರ್ಬೋದು ಸುಮ್ಮನೆ ಅಲ್ವಾ? Imagine, I don't know real ಆಗಿ ಏನಾಗತ್ತೆ ಅಂತ, ಬಟ್ ನನ್ನ ಪಾತ್ರದಲ್ಲಿ ನಾನು ಹೇಳ್ತಾ ಇರೋದು ಪದ್ಮ ಅನ್ನೋ ಪಾತ್ರ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ ಅವಳನ್ನ, she is there with him. ನಾಳೆ ಏನು ಅವಳದು ಪರಿಸ್ಥಿತಿ, ಏಜ್ ಆದ್ಮೇಲೆ ಏನೋ ಅವಳ ಪರಿಸ್ಥಿತಿ ಎತ್ತ ಏನೂ ಗೊತ್ತಿಲ್ಲ. She is just innocent ಆಗಿ ಆ ಪದ್ಧತಿನಲ್ಲಿ ಬಂದಿರೋಳು, ಇವ್ರು ಕರ್ಕೊಂಡು ಹೋಗ್ತಾರೆ ಅಷ್ಟೇ. ನಾಳೆ ಫ್ಯೂಚರ್ ಏನು ಅಂತ ಅವಳು ಯೋಚನೆ ಮಾಡಿಲ್ವೋ, ಮಾಡ್ ಮಾಡಿದ್ರೆ ಮಾಡಿದಾಗ ನೋಡಿ ಈ ಥರ ಆಯಿತು. ಸೊ ಯಾವ ಇದಕ್ಕಾದ್ರೂ ಹೋಗ್ಬೋದು, ಬಟ್ ರಿಯಲ್ ಆಗಿ ಈ ಥರ ನಡೆದ್ರೆ it is so scary. So ಅದಕ್ಕೆ ಹೇಳಿದ್ರು ಒಂದು ಲಾ ಬರಬೇಕು ಅಂತ.
Very true,
ಭಯ ಆಗತ್ತೆ ನಿಜವಾಗ್ಲೂ, ಮುಂದೆ ಹಿಂದೆ ಯಾರೂ ಇಲ್ಲ, ಈ ಥರ ಆಗ್ಬಿಟ್ರೆ ಒಂದು ಹುಡುಗಿ ಜೀವನದಲ್ಲಿ.
ಹೌದು,
ಅದಕ್ಕೆ Education ಆಗ್ಬೋದು, ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಬೇಕು, ಹುಡುಗಿರು Independent ಆಗಿರ್ಲೇಬೇಕು.
very true, very true. Landlord ಸಿನಿಮಾದ ಅಪ್ರಿಷಿಯೇಷನ್ಸ್ ಬಗ್ಗೆ ಮಾತಾಡೋದಾದ್ರೆ, ಎಲ್ಲೆಡೆಯಿಂದ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬಾ ಆರ್ಗ್ಯಾನಿಕ್ ಆಗಿ, ತುಂಬಾ ಹಾನೆಸ್ಟ್ ಆಗಿ ತುಂಬಾ ಜನ ಒಳ್ಳೊಳ್ಳೆ ರಿವ್ಯೂಸ್ ಬರೀತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಆ ಸಿನಿಮಾದ ಒಂದು ಭಾಗವಾಗಿ ಎಷ್ಟು ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ ಅದನ್ನೆಲ್ಲ ನೋಡೋದಕ್ಕೆ?
ಹ್ಮ್ ಹ್ಮ್ ಎಲ್ಲ ತುಂಬ ಖುಷಿ ಇದೆ. ನಾನು ಆ್ಯಕ್ಚುಲಿ ಜಡೇಶ್ ಸರ್ ಅವ್ರಿಗೆ I think land ಲಾರ್ಡ್ಕಿನ ಒಂದು ಗುರು ಶಿಷ್ಯರು ನೋಡಾದ್ಮೇಲೆ ಅವ್ರಿಗೆ ಫೋನ್ ಮಾಡಿದ್ದೆ ನಾನು.
ಹೌದು, ಓಕೆ
ಫೋನ್ ಮಾಡ್ಬಿಟ್ಟು I told I really like the film ಅಂತ ಎಲ್ಲ, ಆ್ಯಂಡ್ ಅವಾಗ ವರ್ಕ್ ಮಾಡಬೇಕು ಅಂತೆಲ್ಲ ಮಾತಾಡಿದ್ವಿ. ಆಮೇಲೆ ಒಂದು ವರ್ಷ ಆದಮೇಲೆ ಅವ್ರು ಕಾಲ್ ಮಾಡಿದ್ರು, ಮಾಡಿಬಿಟ್ಟು ನನಗೆ ಈ ಪಾತ್ರಕ್ಕೆ ಇದು ಮಾಡಿದ್ರು.
ಓಕೆ
ಅಂದ್ ಹೇಳಿದೆ ನಾನು, ಸ್ಕ್ರೀನ್ ಸ್ಪೇಸ್ ಇಷ್ಟು ಕಡಿಮೆ ಇದೆ, I don't know what I do, ಹಾಗೆ ಹಿಂಗೆ ಅಂತೆಲ್ಲ. ಇದು ಮೀನ್ ಕ್ಲಾರಿಟಿಯಿಂದ ಇಬ್ರು ಮಾತಾಡಿದ್ವಿ ನಾವು. ಬಟ್ ಅವ್ರು ಅದೇ ಹೇಳಿದ್ರು, ನೀವು ಮಾಡಿ, ನೀವು he convinced me for till a point, ನೀವು ಮಾಡಿ, ನಿಮಗೆ ಗೊತ್ತಿಲ್ಲ ಇದ್ರ ಇಂಪ್ಯಾಕ್ಟ್ ಏನಾಗುತ್ತೆ ಅಂತ, ಚಿಕ್ಕ ಸಿ ಸ್ಕ್ರೀನ್ ಸ್ಪೇಸ್ ನೋಡ್ಬಿಡಿ, ಪಾತ್ರದ ಡೆಪ್ತ್ ನೋಡಿ ಅಂತ.
Okay.
ಆ್ಯಂಡ್ ನನಗೆ ಗೊತ್ತು ಜಡೇಶ್ ಅವರು he is not a director, ಸುಮ್ಮನೆ ಒಂದು ಸೆಡ್ಯೂಸಿಂಗ್ ಸೀನ್ ಹಾಕಬೇಕು ಅಂದ್ಬಿಟ್ಟು ಅವರು ಸುಮ್ಮನೆ ಒಂದು ಪಾತ್ರ ತುಂಬಲ್ಲ, ಅದಕ್ಕೂ ಒಂದು ಅರ್ಥ ಇರುತ್ತೆ ಅಂತ ಗೊತ್ತು.
ಹೌದು ಹೌದು
ಹೈಕ್ ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲರೂ ಹೇಳ್ದಂಗೆ, ಮ್ಯಾಮ್ ನಿಮ್ದು ಇನ್ನೊಂದು ಚೂರು ಇರಬೇಕಿತ್ತು, ನಿಮ್ದೊಂದು ತ್ರೀ ಫೋರ್ ಸೀನ್ಸ್ ಇರಬೇಕು, ಶಿವ್ ಸರ್ ಹೇಳ್ದಂಗೆ ಇರಬೇಕು ಇರಬೇಕಿತ್ತು, ಬಟ್ ಇದ್ರ ಇದರಲ್ಲೇ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತೆಲ್ಲ ಆಯಿತು.
ಹೌದು.
And everybody were like surprised. ಒಬ್ರೊಬ್ರು ಈ ಥರ ಆಂಗ್ರಿ ಇಮೋಜಿನೂ ಕಳ್ಸಿದ್ರು, ಪಾವನಿ ಅಂತ, ಅವ್ರಿಂದ ಚಿಕ್ಕ ಹುಡುಗಿ ಇಮೇಜಲ್ಲೇ ಇದಾರೆ, ಆ ಥರ ಕಳ್ಸಿದ್ದಾರೆ.
ಓಕೆ ಓಕೆ ಹ್ಮ್ ಹ್ಮ್
ಬಟ್ ಏನೋ ಒಂದು ನನ್ಗೇನು ಖುಷಿ ಅಂದರೆ fifteen okay like you said eighteen years ಆಗಿದೆ, ಕನೆಕ್ಟ್ ಇದೆಯಾ ನನ್ನ ನಟನೆಗಾಗ್ಬೋದು, ನಾನು ಪರ್ಸ್ನಲಿ ನಾನು connect ಮಾಡ್ತಾ ಇದ್ದೀನಿ ಆಡಿಯನ್ಸ್ಗೆ ಅಂದರೆ ನಾನು ಅಲ್ಲಿ ಗೆದ್ದಿದ್ದೀನಿ ಅಂತ.
eighteen years. Of course, of course. Very true, very true. Rachita Ram ಅವರು ಗ್ರೇ ಹೇರ್ಸ್ ಅಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಅವರೊಂದು ಒಂದು ಒಳ್ಳೆ ಬೋಲ್ಡ್ ಡಿಸಿಷನ್ ತಗೊಂಡಿದ್ದಾರೆ.
ಹ್ಮ್ ಇಮ್ಯಾಜಿನ್, ಹೌದು,
ಸೊ ಅವರ ಒಂದು ನಿರ್ಧಾರದ ಬಗ್ಗೆ ಹೇಳೋದಾದ್ರೆ ನೀವು ಒಬ್ಬ ನಟಿಯಾಗಿ ಏನ್ ಹೇಳ್ತೀರಿ?
ಇದು ಬೋಲ್ಡ್ ಕ್ಯಾರೆಕ್ಟರ್ ಅವ್ರು ಮಾಡಿರೋದು. ಇಲ್ಲಿವರೆಗೂ ಎಷ್ಟು ಗ್ಲಾಮರಸ್ ಆಗಿ ಮಾಡಿರ್ಬೋದು, ಇದು ಮಾಡಿರ್ಬೋದು, all those things are there.
ಹೌದು,
I feel this is the bold character she's done till now. ಇದಾಗ್ಬೋದು, ಇನ್ನು ಕೂಲಿನಲ್ಲಿ ನೆಗೆಟಿವ್ ಶೇಡ್ ಮಾಡಿರ್ಬೋದು.
ಕೂಲಿನಲ್ಲಿ, ಹೌದು.
ಆ್ಯಂಡ್ ಈ ಥರ ಪಾತ್ರಗಳು ಬರಿಬೇಕು ನಿರ್ದೇಶಕರು, ಹುಡುಗಿರ್ನು ಹೀರೋಯಿನ್ಸ್ನ ಈ ಒಂದು ಏನು what you see important roles characters ಬರಿಬೇಕು. ಸೊ ಅದು ಆದ್ರೇ ಬಿಕಾ ಬೇರೆ ಇಂಡಸ್ಟ್ರಿಯಲ್ಲಿ ನೋಡಿ ನಿಮಗೆ ಸ್ಟ್ರಾಂಗ್ ಇರುತ್ತೆ ಕ್ಯಾರೆಕ್ಟರ್ಸ್, ಎಷ್ಟು ಸ್ಟ್ರಾಂಗ್ ಇರುತ್ತೆ.
ಹೌದು ಹೌದು.
ಬಟ್ ಸ್ಲೋ ಆಗಿ ಕನ್ನಡ ಇಂಡಸ್ಟ್ರಿಯಲ್ಲೂ ಚೇಂಜ್ ಆಗ್ತಾ ಇದೆ ಅದು.
ಹೌದು.
ಸುಮಾರು ಸತಿ ನಾನು ಒಂದೆರಡು ಫಿಲ್ಮ್ ಮಾಡಿದ್ದೀನಿ ಜಸ್ಟ್ ಟು ಬಿ ಸೀನ್. ಅದೇನು ಇಂಪ್ಯಾಕ್ಟ್ ನನಗೇನು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ ಅಂತಲೂ ಅನಿಸ್ತಾ ಇರಲಿಲ್ಲ. It was not okay, ಕೆಲಸ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು.
okay
ಆ ಮಜಾ ಕೊಡ್ತಾ ಇರಲಿಲ್ಲ ನಮಗೂ ಆ್ಯಕ್ಟರ್ಸ್ ಆಗ್ಬಿಟ್ಟು.
ಓಕೆ
ಸೊ ಈ ಇವಾಗ ಹೋಪ್ಫುಲಿ ಇವಾಗ ರಿತನ್ಯ ಅವ್ರ ಕ್ಯಾರೆಕ್ಟರ್ ಆಗ್ಬೋದು, ಎಲ್ಲ strong characters, female strong characters ಅದೆಲ್ಲ.
ಹೌದು.
ಆ್ಯಂಡ್ ರಚಿತಾ ರಾಮ್ ಅವ್ರು
ಉಮಾಶ್ರೀ ಮೇಡಮ್ ಅವರು ನೋಡಿ ಎಷ್ಟು ಎನರ್ಜಿಯಿಂದ ಮಾಡಿದ್ದಾರೆ ಆ ರೋಲ್ನ ಅಂತ.
ಇನ್ನ ನೋಡಿ ಅಪ್ಪ ನನಗೆ ಆ ಸೇಮ್ ಸೇಮ್ ಹಾಕಿದ್ದಾರೆ ಅನ್ಸುತ್ತೆ.
ಪುಟ್ಟನಂಜದಲ್ಲಿ ಏನು ಎನರ್ಜಿ ಇತ್ತು ಸೇಮ್ ಎನರ್ಜಿ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕಿದ್ದಾರೆ ಎನರ್ಜಿ ಅದು. ಹೌದು.
ಹ್ಮ್ ಸೊ ಈ ತರ ಪಾತ್ರಗಳು ಬರೆದ್ರೆ ನಮಗೂ ಖುಷಿನೇ, ನಮಗೂ ಸಂತೋಷನೇ. ಇನ್ಸ್ಟಾಗ್ರಾಮಲ್ಲಿ ಯಾರೋ ಈ ತರ ಬರ್ ಹಾಕಿದ್ರು ಅನ್ಸುತ್ತೆ, ಅದೇ ಈ ತರ ಹುಡುಗಿರ್ಗೆ ಈ ತರ ಒಂದು ಪವರ್ಫುಲ್ ಕ್ಯಾರೆಕ್ಟರ್ಸ್ ಕೊಡಬೇಕು.
ಓಕೆ
It is not only about hero and villain ನಾವು, or just one heroine, one love track, hero ಬಂದು ಹೊಡೆಯೋದು.
True true.
I think ಆ ಕಾಲ ಹೋಯ್ತು.
ಹ್ಮ್ ಹ್ಮ್ ಟ್ರೂ.
ಪಾತ್ರಗಳು ಇವಾಗ ಇವಾಗ ಡಿರೆಕ್ಟರ್ಸ್ನ ನೋಡಿಕೊಂಡು ಹೋಗ್ತಾರೆ ಫಿಲ್ಮ್ಸ್ಗೆ ಜಾಸ್ತಿ.
ಹೌದು ಹೌದು ಹೌದು.
ಇವಾಗ ಏ ನಾನು ಇವಾಗ ರೀಸೆಂಟಾಗಿ ಧುರಂಧರ್ ಫಿಲ್ಮ್, ನಂಗೆ ಟ್ರೇಲರ್ ಅಷ್ಟೊಂದು ಇಂಪ್ರೆಸ್ ಆಗಲಿಲ್ಲ ನನಗೆ, ಬಟ್ ನಂಗೆ ಡಿರೆಕ್ಟರ್ ತುಂಬ ಇಷ್ಟ, ಸೊ ಹೋಗಿ ನೋಡಿದೆ ನಾನು.
ಹ್ಮ್ ಓಕೆ.